ಸರ್, ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ ವ್ಯಾಪಾರ ಮಾಡೋದಕ್ಕೆ?
ಸರ್, ನಾನು ಇಲ್ಲೊಂದು ಹದಿನೈದು ಹದಿನಾರು ವರ್ಷ ಆಯ್ತು ಸರ್ ಮಾಡೋಕೆ.
ಹಾಂ sir.
Gangavathi Sunday market, Shri Channabasava Swami ಸ ಸಂಡೇ ಮಾರ್ಕೆಟ್ ಅಂತೇಳಿ ಇದು ಸೆಕೆಂಡ್ ಹ್ಯಾಂಡ್ ವಾಹನಗಳ ಒಂದು ಮಾರ್ಕೆಟು. ಇದರಲ್ಲಿ ಎಲ್ಲ ರೀತಿಯ ವಾಹನಗಳು ಇಲ್ಲಿ ನಮ್ಮ ಕಡೆ ಸಿಗ್ತವೆ. ನಿಮಗೆ ಐದು ಸಾವಿರದಿಂದ ಹಿಡಿದು ಐವತ್ತು ಸಾವಿರವರೆಗೂ ಗಾಡಿ ಸಿಗ್ತವೆ. ಎಲ್ಲ ರೀತಿಯ ನಿಮಗೆ ಯಾವ್ದು ಬೇಕಾದು ಲಕ್ಷದವರೆಗೂ ಕೂಡ ಇಲ್ಲಿ ಗಾಡಿ ಸಿಗ್ತವೆ.
ಮಾಡೋ ಗಾಡಿಗಳು ಸರ್.
ಹಾಂ,
ನಿಮ್ಮ ಹತ್ರ ಯಾವ ಗಾಡಿ ಅದಾವ ಸರ್ ಈಗ?
ನಮ್ಮ ಹತ್ರ ಇದಾವೆ ಸರ್, ಎಲ್ಲ ಗಾಡಿಗಳು ಇದಾವೆ. ಇಲ್ಲಿಂದ ಅಲ್ಲಿವರೆಗೂ ಎಲ್ಲ ಇವೆಲ್ಲ ಇದಾವೆಲ್ಲ ನೋಡ್ರಿ.
ಎರಡು ಮೂರು ಸಾವಿರ ಗಾಡಿ ಕಲಿತೇವೆ.
ಹಾಂ
ಇಪ್ಪತ್ತು ಗಾಡಿ ಅದಾವ ಇವ್ರ ಹತ್ರ ಕೂಡ.
ಹಾಂ, ಬಸ್ ಹೋಗಿ ಅದೇ ಮೇರೆ
ನೋಡ್ಕೋಬೋದು. ನಿಮ್ಮ ಗಾಡಿ ಗಾಡಿ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್.
ಸರ್.
ನಿಮ್ಮ ಗಾಡಿ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ.
ನಮ್ಮ ಗಾಡಿ ಬಗ್ಗೆ ನಮ್ಮ ಕಡೆ ಎಲ್ಲ ರೀತಿಯ ಎಲ್ಲವೂ ಸಿಗ್ತವೆ ಸರ್. ನಿಮ್ಗೆ ಯಾವ್ದು ಬೇಕಾದ್ ಸಿಗ್ತೈತೆ. ಶೈನ್ ಗಾಡಿ, ಎಚ್ ಎಫ್ ಡಿಲೆಕ್ಸು, ಬ್ಲೋಟು, ಎನ್ ಎಸ್ಸು, ಏನು ಸರ್.
ಜಾಸ್ತಿ ಆರ್ ಎಕ್ಸ್ ಹಂಡ್ರೆಡ್ ಸಿಗ್ತಾವೆ ಸರ್ ಇಲ್ಲಿ?
ಆರ್ ಎಕ್ಸ್ ಹಂಡ್ರೆಡು ಕಡಿಮೆ ಸರ್, ಇಲ್ಲಿ ಆರ್ ಎಕ್ಸ್ ಹಂಡ್ರೆಡ್ ಸಿಗೋದಿಲ್ಲ. ಯಾಕಂದರೆ ಅವು ಭಾಳ ಓಲ್ಡ್ ಆಗಿಬಿಟ್ಟಿದಾವೆ, ಹಂಗಾಗಿ ಯಾವು ಇಲ್ಲಿ ಇಲ್ಲ ಇಲ್ಲಿ.
ಓನ್ಲಿ ಟ್ರಾನ್ಸ್ಫರ್ ಗಾಡಿಗಳು ಅಷ್ಟೇ ಸಿಗೋದು.
ಮತ್ತು ಅದು ಒಂದು ಏನಪ್ಪ ಅಂತ ಹೇಳಿದ್ರೆ, ವಿತೌಟ್ ಟ್ರಾನ್ಸ್ಫರ್ ಗಾಡಿ ಕೊಡೋದಿಲ್ಲ ಸರ್. ಪಾರ್ಟಿ ಹೆಸ್ರ ಮೇಲೆ ಮಾಡೇ ಗಾಡಿ ಕೊಡ್ತೀವಿ, ಹಂಗೆ ಗಾಡಿ ಯಾರೂ ಕೊಡೋದಿಲ್ಲ ಇಲ್ಲಿ. ಹಾಂ, ಕರ್ನಾಟಕದಲ್ಲಿನೇ ಈಗ ಫೇಮಸ್ ಇದು ಮಾರ್ಕೆಟು. ವಾರಕ್ಕೆ ಏನಿಲ್ಲ ಅಂದ್ರೆ ನಿಮಗೆ ಐದರಿಂದ ಆರು ಸಾವಿರ ಗಾಡಿಗಳು ಇಲ್ಲಿ ಸೇರ್ತವೆ ಸರ್. ಎಲ್ಲ ಬೇರೆ ಬೇರೆ ಇರ್ತಾರೆ, ಅವರೆಲ್ಲರ ಗಾಡಿ ತಮ್ಮ ತಮ್ಮ ಒಂದು ಸ್ಥಾನದಲ್ಲಿ ನಿಂದ್ರಿಸಿ ಅಂತಿರ್ತಾರೆ, ಎಲ್ಲರ ಗಾಡಿ ವ್ಯಾಪಾರ ಮಾಡ್ತಾರೆ. ಎಲ್ಲ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆಗಳಿಂದ ಕೂಡ ಇಲ್ಲಿ ಗಂಗಾವತಿಗೆ ಬಂದು ತಗೊಂಡು ಹೋಗ್ತಾರೆ.
ಜಾಸ್ತಿ ಒಳ್ಳೆ ಬೇಡಿಕೆ ಐತೆ ಸರ್ ಇಲ್ಲಿ ನಿಮಗೆ.
ಹಾಂ ಸರ್, ಹಾಂ ಸರ್, ಒಳ್ಳೆ ಬೇಡಿಕೆ ಇದೆ.
ಜಾಸ್ತಿ ಒಳ್ಳೆ ಬೇಡಿಕೆನೂ ಐತೆ ಇಲ್ಲಿ ಕೂಡ.
ಆಮೇಲೆ ಎಲ್ಲ ರೀಸನೇಬಲ್ ರೇಟ್ನಲ್ಲಿ ಕೊಡ್ತಾರಲ್ಲ ಸರ್, ರೇಟ್ ಕಡಿಮೆ. ಹಾಂ, ಭಾಳ ಕಡಿಮೆ ರೇಟ್ ನಮ್ಮ ಕಡೆ. ಎಲ್ಲ ಮ ಗುಲ್ಬರ್ಗ, ಬೀದರು, ಬಿಜಾಪುರ, ಆಮೇಲೆ ಮುದ್ದೇಬಿಹಾಳು, ಬಾಗಲಕೋಟು, ಈ ಕಡೆಯಿಂದ ಹರಪನಹಳ್ಳಿ, ದಾವಣಗೆರೆ, ನಿಮಗೆ ಆಂಧ್ರದಿಂದ ಕೂಡ ಇಲ್ಲಿ ಬಂದು ಗಾಡಿ ಒಯ್ತಾರೆ sir.
Okay sir, thank you ಮಾಹಿತಿ ಅದಕ್ಕಾಗಿ.
Okay sir.
ಏನು ಮಾಡೋದು ಸರ್ ಅದು?
ಇದು ಇಪ್ಪತ್ನಾಲ್ಕರ ಮಾಡಲ್ ರೀ.
ಇಪ್ಪತ್ತಾರು ಮಾಡಲ್ಲ.
ಹ್ಞೂ ಒಂದು ಮೂವತ್ತು ಹೇಳ್ತೀವಿ ರೀ.
ಪ್ರೈಸ್ ರೀ? ಒಂದು ಮೂವತ್ತು. ಎರಡು ಸಾವಿರ ಇಪ್ಪತ್ತು ಮಾಡಲ್ಲ, ಯೂನಿಕಾರ್ನು.
ಇಪ್ಪತ್ನಾಲ್ಕರ
ಇಪ್ಪತ್ನಾಲ್ಕರ ಮಾಡಲ್ಲ, ಯೂನಿಕಾರ್ನು. ಒಂದು ಮೂವತ್ತು ಹೇಳ್ತಾರೆ ಸರ್. ಏನು ರೇಟ್ ಫಿಕ್ಸ್? ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತಾರೆ?
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ರೀ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ ಇದು ಹತ್ತೊಂಬತ್ತರ ಮಾಡಲ್ ರೀ.
ಎರಡು ಸಾವಿರ ಹತ್ತೊಂಬತ್ತು ಮಾಡಲ್ಲ. ಇದು ಕೂಡ ಯೂನಿಕಾರ್ನು, B S four.
ಬಿ ಎಸ್ ಫೋರ್ ಗಾಡಿ. ಹ್ಞೂ ಹಾಂ, ಫಸ್ಟ್ ಓನರು.
First owner? First owner. Rate sir?
ಇದು ತೊಂಬತ್ತೈದರ ಮಟ್ಟ ಹೇಳ್ತೀವಿ ರೀ, ಹೆಚ್ಚು ಕಡಿಮೆ ಆಗುತ್ತೆ.
ತೊಂಬತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ ಇದು ಹದಿನೆಂಟರ ಮಾಡಲ್ ರೀ.
ಎರಡು ಸಾವಿರ ಹದಿನೆಂಟರ ಮಾಡಲ್ಲ, ಯೂನಿಕಾರ್ನ್ ಕೂಡ, red colour.
ಇದು red colour, first owner ಇದನ್ನು.
First owner sir ಇದು? First owner. Price sir?
ಇದು ಎಂಬತ್ತ್ಮೂರು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ರೀ.
ಎಂಬತ್ಮೂರು ಸಾವಿರ.
ಏಯ್ಟಿ ತ್ರೀ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ, ಏಯ್ಟಿ ತ್ರೀ. ಹ್ಞೂ, ಇದು ಇಪ್ಪತ್ತೆರಡರ ಮಾಡಲ್ ರೀ.
ಎರಡು ಸಾವಿರದ ಇಪ್ಪತ್ತೆರಡು
ಹ್ಞೂ, ಹೋಂಡಾ ಶೈನ್.
ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು ಹೋಂಡಾ ಶೈನ್ ಸೂಪರ್ ಐತೆ ಗಾಡಿ.
ಹ್ಞೂ ಹಾಂ, ಫಸ್ಟ್ ಓನರ್.
ಫಸ್ಟ್ ಓವರ್ ಸರ್, ಫಸ್ಟ್ ಪ್ರೈಸ್ ರೀ
ಇದು ಎಪ್ಪತ್ತೆಂಟು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ,
ಎಪ್ಪತ್ತೆಂಟು ಎಪ್ಪತ್ತೆಂಟು ಹೇಳ್ತಾರೆ, ಸ್ವಲ್ಪ ಇದು ಕೂಡ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ. ಇದು ಇಪ್ಪತ್ತೆರಡು ರೀ, ಎರಡು ಸಾವಿರದ ಇಪ್ಪತ್ತೆರಡು.
ಇದು ಕೂಡ ಎರಡು ಸಾವಿರದ ಇಪ್ಪತ್ತೆರಡರ ಮಾಡಲು Honda Shine silver colour first owner.
ಹ್ಞೂ, first owner ಇದನ್ನು.
Price sir
ಇದು ಎಪ್ಪತ್ತೆಂಟು, ಹೆಚ್ಚು ಕಡಿಮೆ ಆಗುತ್ತೆ ರೀ, ಹೆಚ್ಚು ಕಡಿಮೆ ಆಗುತ್ತೆ.
ಎಪ್ಪತ್ತೆಂಟು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಇದು ಇಪ್ಪತ್ತೊಂದರ ಮಾಡಿರಿ, ಎಪ್ಪತ್ತು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ರೀ.
ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲು ಹಾಂ ಎಪ್ಪತ್ತು ಸಾವಿರ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ
ಇದು ಕೂಡ ಸಿಲ್ವರ್ ಕಲರ್ ಗುಡ್ ಐತಿ ಗಾಡಿ, ನೋಡ್ಕೋಬೋದು.
ಹ್ಞೂ ಇದು ಶೈನ್ ರೀ, ಇದು ಬಿ ಎಸ್ ಫೋರ್ ಗಾಡಿ.
B S four Shine black and red combination B S four first owner sir ಇದು ಫಸ್ಟ್ ಓನರ್.
ಹ್ಞೂ ಹ್ಞೂ B S four first owner ಇದನ್ನು.
ಪ್ರೈಸ್ ರೀ
ಇದು ಎಪ್ಪತ್ತ್ಮೂರು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ.
ಇಪ್ಪತ್ತ್ಮೂರು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಇದು ಹತ್ತೊಂಬತ್ತು ರೀ.
ಎರಡು ಸಾವಿರ ಹತ್ತೊಂಬತ್ತರ ಮಾಡಲು
ಹ್ಞೂ, ಇದು ಎಪ್ಪತ್ತ್ಮೂರು ಸಾವಿರ, ಬಿ ಎಸ್ ಫೋರ್ ಗಾಡಿ.
ಇಪ್ಪತ್ತ್ಮೂರು ಸಾವಿರ ಬಿ ಎಸ್ ಫೋರ್ ಗಾಡಿ ಸರ್.
ಹ್ಞೂ, ಹೆಚ್ಚು ಕಡಿಮೆ ಆಗುತ್ತೆ. ಇದು ಹದಿನೆಂಟರದ್ದು.
ಎರಡು ಸಾವಿರ ಹದಿನೆಂಟರ ಮಾಡಲು
ಹ್ಞೂ, ಅರವತ್ತೆಂಟು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ರೀ,
ಅರವತ್ತೆಂಟು ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ.
ಇದು ಇಪ್ಪತ್ತೆರಡರ ಮಾಡಲ್ ರೀ, ಸ್ಪ್ಲೆಂಡರ್.
ಎರಡು ಸಾವಿರದ ಇಪ್ಪತ್ತರ ಮಾಡಲು ಸ್ಪ್ಲೆಂಡರ್ ಪ್ಲಸ್ ಇಪ್ಪತ್ತೆರಡರ ಮಾಡಲು ಗಾಡಿ
ಹ್ಞೂ, ಇಪ್ಪತ್ತೆರಡರ ಮಾಡಲ್, ಅರವತ್ತೆಂಟು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ.
ಅರವತ್ತೆಂಟು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ, ಇದು ಹದಿನೆಂಟರ ಮಾಡಲ್ ರೀ.
ಎರಡು ಸಾವಿರ ಹದಿನೆಂಟು ಮಾಡಲು
ಹ್ಞೂ, ಐವತ್ತಾರು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ,
ಐವತ್ತಾರು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ.
White colour.
ಗಾಡಿ ಎಲ್ಲ ಕಾಯತ್ತ.
ಓಕೆ.
ಹೇಳ್ಬೋದಾ
ಸ್ಪ್ಲೆಂಡರ್ ಪ್ಲಸ್ ಏನು ರೇಟ್ ಆತಲ್ಲ?
ಸರ್? ಇದು ಎರಡು ಸಾವಿರ ಹನ್ನೆರಡು ಮಾಡಲ್ ಸರ್. ಇದು ಇದು ಸೆಕೆಂಡ್ ಓನರ್ ಗಾಡಿ.
ಹನ್ನೆರಡು ಮಾಡಲು
ಇದು ಹೇಳೋದು ನಿಮಗೆ ಮೂವತ್ತೊಂದು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್. ಒಂದು ಇಪ್ಪತ್ತು ಇಪ್ಪತ್ತಾರು ಸಾವಿರ ಕೊಡ್ತೀವಿ ಸರ್ ಬಂದರೆ.
ಇಪ್ಪತ್ತಾರು.
ಇದು ಎರಡು ಸಾವಿರದ
ಇದು ಸೆಕೆಂಡ್ ಓನರ್ ಗಾಡಿ ಅಂತ ಹೇಳ್ತಾರೆ.
ಸೆಕೆಂಡ್ ಓನರ್ ಗಾಡಿ ಸರ್ ಇದು.
ಫೈನಲ್ ಒಂದು ತರ್ಟಿವರೆಗೆ ಬರುತ್ತೆ ಅಂತ ಹೇಳ್ತಾರೆ ಅವರು.
ಹಾಂ ಸರ್, ಇದು ಸೆಕೆಂಡ್ ಓನರ್ ಗಾಡಿ ಸರ್, ಎರಡು ಸಾವಿರದ ಹನ್ನೆರಡು ಮಾಡಲ್, ಎರಡು ಸ್ಪ್ಲೆಂಡರ್ ಪ್ಲಸ್.
ಎರಡು ಸಾವಿರ ಹನ್ನೆರಡು ಮಾಡಲು
ಇದು ಒಂದು ಎರಡು ಸಾವಿರ ಹದಿನೇಳು ಮಾಡಲ್ ಸರ್. ಇದು ಫಸ್ಟ್ ಓನರ್ ಗಾಡಿ. ಇದು ಹೇಳೋದು ಒಂದು ಅರವತ್ತೊಂದು ಸಾವಿರ ಹೇಳ್ತೀವಿ ಸರ್, ಒಂದು ಐವತ್ತೈದು ಸಾವಿರ ಕೊಡ್ತೀವಿ ಸರ್. ಹೋಂಡಾ ಶೈನ್ ಗಾಡಿ, ಫಸ್ಟ್ ಓನರ್ ಗಾಡಿ.
ಹೋಂಡಾ ಶೈನ್ ಫಸ್ಟ್ ಓನರ್ ಗಾಡಿ, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಐತಿ, ಎಲ್ಲ ಸೂಪರ್ ಕಂಡೀಷನ್ ಐತಿ ಗಾಡಿ.
ಹಾಂ, ಇನ್ಸೂರೆನ್ಸ್ ರನ್ನಿಂಗ್ ಇದೆ ಸರ್ ಗಾಡಿದು. ಹಾಂ ಹಾಂ ಓಕೆ ಸರ್, ಎಲ್ಲ ಗುಡ್ ಕಂಡೀಷನ್ ಇದೆ ಸರ್ ಇದು ಗಾಡಿ. ಇದು ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಸರ್ ಇದು ಹೋಂಡಾ ಶೈನ್. ಹಾಂ ಸರ್, ಇದು ಫಸ್ಟ್ ಓನರ್ ಗಾಡಿ.
ಫಸ್ಟ್ ಓನರ್
ಇದು ಹೇಳೋದು ಎಪ್ಪತ್ತೆಂಟು ಸಾವಿರ ಹೇಳ್ತೀವಿ ಸರ್, ಒಂದು ಅರವತ್ತೆಂಟು ಬಂದರೆ ಕೊಟ್ಬಿಡ್ತೀವಿ ಸರ್.
ಅರವತ್ತೆಂಟು ಸಾವಿರವರೆಗೆ ಫೈನಲ್ ಆಗೈತೆ ಅಂತ ಹೇಳ್ತಾರೆ.
ಫೈನಲ್ ಅಷ್ಟು ಆಗುತ್ತೆ ಸರ್.
ಸೂಪರ್ ಗಾಡಿ ಐತೆ.
ಇದು ಗುಡ್ ಕಂಡೀಷನ್, ಸಿಂಗಲ್ ಮೇಂಟೈನ್ ಗಾಡಿ ಸರ್, ಸಿಂಗಲ್ ಮೇಂಟೈನ್ ಸರ್.
ಸಿಂಗಲ್ ಗಾಡಿ
ಇದು ಎರಡು ಸಾವಿರ ಹತ್ತೊಂಬತ್ತು ಮಾಡಲ್ ಯೂನಿಕಾರ್ನ್ ಸರ್.
ಯೂನಿಕಾರ್ನ್
ಇದು ಹೇಳೋದು ತೊಂಬತ್ತೈದು ಸಾವಿರ ಹೇಳ್ತೀವಿ ಸರ್. ಫಸ್ಟ್ ಓನರ್ ಗಾಡಿ, ಕೊಡೋದು ಒಂದು ಎಂಬತ್ತೆರಡು ಮಟ್ಟ ಕೊಡ್ತೀವಿ sir final.
Unicorn
Maroon red colour sir. ಇದು ಎರಡು ಸಾವಿರದ ಇಪ್ಪತ್ತೊಂದು ಸ್ಪ್ಲೆಂಡರ್ ಪ್ಲಸ್.
ಹಾಂ ಸರ್,
ಇದು ಇದು ಹೇಳೋದು ಒಂದು ಅರವತ್ತೆರಡು ಸಾವಿರ ಹೇಳ್ತೀವಿ ಸರ್, ಒಂದು ಐವತ್ತೆಂಟು ಮಟ್ಟ ಕೊಡ್ತೀವಿ ಸರ್ ಫೈನಲ್.
ಐವತ್ತೆಂಟು ಫೈನಲ್ ಆಗಿ ಆಗುತ್ತೆ.
ಹಾಂ ಸರ್, ಇದು ಇದು ಸಿಂಗಲ್ ಓನರ್ ಗಾಡಿ ಸರ್.
ಸೂಪರ್ ಐತೆ ಗಾಡಿ, ಸಿಂಗಲ್ ಓನರ್ ಗಾಡಿ.
ಹಾಂ ಸರ್, ಇದು ಎಚ್ ಎಫ್ ಡಿಲಕ್ಸ್ ಸರ್, ಎರಡು ಸಾವಿರ ಹದಿನೆಂಟು ಮಾಡಲು, ಸಿಂಗಲ್ ಓನರ್ ಗಾಡಿ, ಬ್ಲ್ಯಾಕ್ ರೆಡ್ ಸ್ಟಿಕ್ಕರ್ ಸರ್.
ಹದಿನೆಂಟು ಮಾಡೋ
ಇದು ಗಾಡಿ ಇದು ಹೇಳೋದು ಒಂದು ಐವತ್ತೆಂಟು ಸಾವಿರ ಹೇಳ್ತೀವಿ ಸರ್. ಒಂದು ಐವತ್ತು ಮೂರು ಐವತ್ನಾಲ್ಕು ಸಾವಿರ ಕೊಟ್ಬಿಡ್ತೀವಿ ಸರ್ ಈ ಗಾಡಿನ. ಈ ಗಾಡಿ ಇದು ಹೋಂಡಾ ಶೈನ್ ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, ಸಿಂಗಲ್ ಓನರ್ ಗಾಡಿ, ಹೇಳೋದು ಒಂದು ಎಪ್ಪತ್ತೆರಡು ಸಾವಿರ ಹೇಳಿ ಸರ್. ಒಂದು ಅರವತ್ತೈದು ಮಟ್ಟ ಕೊಟ್ಬಿಡ್ತೀವಿ ಸರ್ ಈ ಗಾಡಿನ. ಈ ಗಾಡಿ ಫೈನಲ್, ಸಿಂಗಲ್ ಮೇಂಟೈನ್ ಗಾಡಿ. ಇದು ಎರಡು ಸಾವಿರ ಹತ್ತೊಂಬತ್ತು ಮಾಡಲ್ ಸರ್. ಇದು ಸ್ಪ್ಲೆಂಡರ್ ಪ್ಲಸ್, ಸಿಂಗಲ್ ಓನರ್ ಗಾಡಿ, ಹೇಳೋದು ಅರವತ್ತೈದು ಸಾವಿರ ಸರ್. ಕೊಡೋದು ಫೈನಲ್ ಒಂದು ಐವತ್ತೆಂಟರ ಮಟ್ಟ ಆಗುತ್ತೆ ಸರ್ ಇದು ಫೈನಲ್.
ಐವತ್ತೆಂಟು ಸಾವಿರ ಫೈನಲ್ ಆಗಿದೆ.
ಹಾಂ ಸರ್. ಇದು ಎರಡು ಸಾವಿರ ಹದಿನೆಂಟು ಮಾಡಲ್, ಸೆಕೆಂಡ್ ಓನರ್ ಗಾಡಿ ಸರ್. ಇದು ಇದು blue colour Honda Shine, second owner ಗಾಡಿ ಸರ್. ಇದು ಹೇಳೋದು ಒಂದು ಅರವತ್ತೈದು ಸಾವಿರ ಹೇಳುತ್ತೆ ಸರ್. ಹೆಚ್ಚು ಕಡಿಮೆ ಒಂದು ಐವತ್ತೆಂಟರ ಮಟ್ಟ ಕೊಡ್ತೀವಿ ಸರ್.
ಐವತ್ತೆಂಟು ಸಾವಿರ ಆಗುತ್ತೆ ಫೈನಲ್ ಆಗಿ.
ಹಾಂ ಸರ್, ಓಕೆ ಸರ್.
ಸೂಪರ್ ಗಾಡಿ ನೋಡ್ಕೋಬೋದು, ಬ್ಲೂ ಕಲರ್ ಐತಿ.
ಹಾಂ, ಓಕೆ ಸರ್.
ಎಲ್ಲ ಗಾಡಿ ಕೂಡ ಸೂಪರ್ ಆಗಿದೆ ಇವರು, ನೋಡ್ಕೋಬೋದು ಇಲ್ಲಿ.
ಹಾಂ ಸರ್, ಇದೆ ಇವರು ಸರ್, ನಮ್ಮ ಮಾಲೀಕರು ಇವರೇ ಸರ್.
ಸರ್ ನಿಮ್ಮ ನಂಬರ್ ಹೇಳ್ರಿ.
ಸರ್ ನಂಬರ್ ಹೇಳಿ ಸರ್.
ಹಾಂ ರೀ, ಆ ಮಾಲಕ ನಂಬರ್ ಕೂಡ ನಾನು ನಂಬರ್ ಡಿಸ್ಕ್ರಿಪ್ಷನ್ ಹಾಕೋತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ನಂಬರ್ ತೊಗೋಬೋದು.
ಹೌದು sir, okay sir, thank you sir.
ಈಗ ಸೂಪರ್ ಗಾಡಿ ಎಲ್ಲ ನೋಡ್ಕೋಬೋದು ಸರ್. ಈಗ ಮಾಡಲ್ಲ ಹಾಂ ರೀ,
ಇದು ಎರಡು ಸಾವಿರದ ಹತ್ತೊಂಬತ್ತು ಸರ, ಫಸ್ಟ್ ಓನರು, ನಲ್ವತ್ತೊಂದು ಸಾವಿರ ಹೇಳ್ತೀವಿ.
ನಲವತ್ತೊಂದು ಸಾವಿರ ಎರಡು ಸಾವಿರ ಹತ್ತೊಂಬತ್ತು ಮಾಡೋದು, ಫಸ್ಟ್ ಓನರ್ ಗಾಡಿ, B S four ಗಾಡಿ, ನಲವತ್ತೊಂದು ಸಾವಿರ.
ಹ್ಞೂ First owner B S four, ನಲ್ವತ್ತೊಂದು ಸಾವಿರ ಹೇಳ್ತೀವಿ. ಇದು two thousand thirteen second owner, ನಲವತ್ತೆಂಟು ಸಾವಿರ ಹೇಳ್ತೀವಿ.
ಹಾಂ ಹಾಂ ನಲವತ್ತೆಂಟು ಸಾವಿರ.
ನಲವತ್ತೆಂಟು ಯೂನಿಕಾರ್ನ್, ಹೌದು ಸರ್.
ಯೂನಿಕಾರ್ನ ಸರ್, ಯೂನಿಕಾರ್ನ ಸೂಪರ್ ಆಯ್ತು. ಓಕೆ ಸರ್.
ಇದು ಟೂ ತೌಸಂಡ್ ಸಿಕ್ಸ್ಟೀನ್, ಇದು ಸೆಕೆಂಡ್ ಓನರು, ಇದು ಐವತ್ನಾಲ್ಕು ಸಾವಿರ ಹೇಳ್ತೀವಿ ಸರ್.
ಹಾಂ, ಐವತ್ನಾಲ್ಕು ಸಾವಿರ ಫೈನಲ್ ಸರ,
ಫೈನಲ್ ಹೆಚ್ಚು ಕಡಿಮೆ ಆಗುತ್ತೆ ಸರ್, ಒಂದು ಐದು ಹತ್ತು ಸಾವಿರ ಆ ಕಡೆ ಈ ಕಡೆ ಆಗ್ತಾವ.
ಹೆಚ್ಚು ಕಡಿಮೆ ಆಗುತ್ತೆ.
ಇದು ಟೂ ತೌಸಂಡ್ ಸೆವೆಂಟೀನ್, ಐವತ್ತೆರಡು ಸಾವಿರ ಹೇಳ್ತೀವಿ ಸರ್, first owner.
ಹಾಂ, ಸೆವೆಂಟಿ. ಹಾಂ sir, First owner
ಇದು ಟೂ ತೌಸಂಡ್ ಫೋರ್ಟೀನ್, ಇದು ಮೂವತ್ತ್ನಾಲ್ಕು ಸಾವಿರ ಹೇಳ್ತೀವಿ ಸರ, ಫಸ್ಟ್ ಓನರ್.
first owner ಮೂವತ್ತ್ನಾಲ್ಕು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ ಆಗುತ್ತೆ ಹೆಚ್ಚು ಕಮ್ಮಿ. ಹಂಗೆ ಆರಾಮ್ಕೆ ನಮ್ಮ ಅದು ಇವು ಮೇರಿ ನಾವು. ಇದು ಎರಡು ಸಾವಿರದ ಹದಿನೇಳು ಸರ, ಕೆತ್ತ ಬಲ್ರಿ ಜಿ, ನಲ್ವತ್ತೆಂಟು ಹೇಳ್ತೀವಿ sir, second owner.
sir Okay, second owner ಎರಡು ಸಾವಿರ ಹದಿನೇಳು, ನಲವತ್ತೆಂಟು ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ನೋಡ್ಕೊ.
ಹ್ಞೂ ಹ್ಞೂ ಆಗುತ್ತೆ ಸರ್, ಆಗುತ್ತೆ ಆಗುತ್ತೆ. ಏ ಹೊಸಬ್ ನೇಮಲ್ ಏ ಕಾಮಲ್ಲು ಅಲ್ಲಿ ಓಚ್ಕರ.
ಏನು ಪ್ರೈಸ್ ಗಾಡಿ?
ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೆರಡು ನೋಡ್ರಿ.
ಇಪ್ಪತ್ತೆರಡು ಮಾಡಲ್ರ?
ಹ್ಞೂ ಅರವತ್ತು ಸಾವಿರ ಹೇಳಕತ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ.
ಎಷ್ಟು? ನಾ ನಲ್ವತ್ತು ಅರವತ್ತು ಸಾವಿರ ಅರವತ್ತು ಸಾವಿರ ಹೇಳ್ತಾರೆ.
ಅರವತ್ತು ಸಾವಿರ ಹೇಳಕತ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ.
ಎರಡು ಸಾವಿರ ಇಪ್ಪತ್ತರ ಮಾಡಲ್ಲ ಗಾಡಿ ಐತಿ, ಇಪ್ಪತ್ತೆರಡು ಮಾಡಲ್ ಸೂಪರ್ ಐತಿ.
ಹ್ಞೂ ಟ್ವೆಂಟಿ ಟೂ ಮಾಡಲ್, ಟ್ವೆಂಟಿ ಟು.
Okay sir.
ಇದು ಹತ್ತೊಂಬತ್ತು ಮಾಡಲು, ಮೂವತ್ತೆಂಟು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ.
ಮೂವತ್ತೆಂಟು ಸಾವಿರ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ.
ಹಾಂ, B S four B S four ಗಾಡಿ ಇದು, ಫುಲ್ ಡಿಮ್ಯಾಂಡ್ ಗಾಡಿ.
ಬಿ ಎಸ್ ಫೋರ್ ಗಾಡಿ, ಎಕ್ಸೆಲ್ ಹಂಡ್ರೆಡ್ ಡಿಮಾಂಡ್ ಗಾಡಿ ಇದೆ.
ಇದು ಎರಡು ಸಾವಿರದ ಇಪ್ಪತ್ತ್ಮೂರು, ಒಂದು ಎಪ್ಪತ್ತು ಸೈ ಎಪ್ಪತ್ತೈದು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ.
ಹೌದು, ಎರಡು ಸಾವಿರ ಇಪ್ಪತ್ತರ ಮಾಡಲ್ ರೀ, Twenty three ಮಾಡಲ್ ಐತಿ ಗಾಡಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಇದು twenty three model. ಹ್ಞೂ,
ಫೈನಲ್ ರೇಟ್ ಅಂತ ಏನಿಲ್ಲ.
ಇದನ್ನು twenty three twenty three model seventy five thousand ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ.
ಹೆಚ್ಚು ಕಡಿಮೆ ಆಗುತ್ತೆ. ಇದು twenty three model, blue colour ಐತಿ ಗಾಡಿ, ಫುಲ್ ಶೈನಿಂಗ್ ಐತಿ. First owner sir, ಎಲ್ಲ ಫಸ್ಟ್ ಓನರ್.
First owner, ಎಲ್ಲ ಫಸ್ಟ್ ಓನರ್ ಗಾಡಿ ನಮ್ಮ, ಎಲ್ಲ ಫಸ್ಟ್ ಓನರ್.
ಓಕೆ,
ಇದು ಎರಡು ಸಾವಿರದ ಇಪ್ಪತ್ನಾಲ್ಕು Passion Passion plus new model.
Passion ಹಾಂ ಪ್ರೋ ಪ್ಲಸ್.
ಹ್ಞೂ, ಎಪ್ಪತ್ತೆಂಟು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ,
ಓಕೆ, ಎಪ್ಪತ್ತೆಂಟು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಆಗುತ್ತೆ. ಇದು twenty one twenty one ಮಾಡಲ್ ಇದು ಶೈನ್ ಗಾಡಿ.
ಹಾಂ,
ಇನ್ನು ಅರವತ್ತೈದು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ.
ಟ್ವೆಂಟಿ ಒನ್ ಇಪ್ಪತ್ತೊಂದರ ಮಾಡಲ್ ಗಾಡಿ ಇದು, ಸ್ವಲ್ಪ ನೋಡಿ ಹೆಚ್ಚು ಕಡಿಮೆ ಮಾಡ್ತಾರೆ.
ಹ್ಞೂ, ಹೆಚ್ಚು ಕಡಿಮೆ ಆಗುತ್ತಾ?
ಗಾಡಿ ಮಾತ್ರ ಕಂಡೀಷನ್ ಅದಾವೆ, ಫಸ್ಟ್ ಓನರ್ ಎಲ್ಲ ಗಾಡಿ.
ಇದು ಟ್ವೆಂಟಿ ತ್ರೀ ಮಾಡಲು ಸಿಕ್ಸ್ಟಿ ಫೈವ್ ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತಾ?
ಸಿಕ್ಸ್ಟಿ ಫೈವ್ ಅರವತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ.
ಹಾಂ,
ರೌಂಡ್ ಫಿಗರ್ ಒಂದು ಅರವತ್ತು ಸಾವಿರವರೆಗೆ ಆಗುತ್ತೆ.
ಆಗುತ್ತೆ ಆಗುತ್ತೆ ಆಗುತ್ತೆ.
ಓಕೆ
ಇದು ಟ್ವೆಂಟಿ ಫೋರ್ ಮಾಡಲಿ, ಇದು ಟ್ವೆಂಟಿ ಫೋರ್ ಮಾಡಲಿ ಇದು ಎಪ್ಪತ್ತೈದು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ.
ಹಾಂ, City one ten
City one ten X. ಹ್ಞೂ,
ಮಸ್ತ್ ಐತಿ ಗಾಡಿ, ಬ್ಲೂ ಕಲರ್ ಆಗೈತಿ.
ಹೌದು. ಇದು ಟ್ವೆಂಟಿ ತ್ರೀ ಮಾಡಲು ರೈಡ್ರ್.
ಹಾಂ, ರೈಡರ್
ಹ್ಞೂ, ರೈಡ್ರು ಟ್ವೆಂಟಿ ತ್ರೀ ಮಾಡಲು ಸೆವೆಂಟಿ ಏಯ್ಟ್ ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ.
ಸೆವೆಂಟಿ ಏಯ್ಟ್ ಹೇಳ್ತಾರೆ. ರೆಡ್ ಕಲರ್ ಸೂಪರ್ ಆಗೈತಿ ಗಾಡಿ, ನೋಡ್ಕೊಬೋದು.
ಹಾಂ,
ಹೆಚ್ಚು ಕಡಿಮೆ ಇದ್ರೆ ಮಾತಾಡ್ಕೊಬೋದು.
ಹೆಚ್ಚು ಕಡಿಮೆ ಕೊಡ್ತೀವಿ. ಇದು ಹದಿನೆಂಟು ಮಾಡಲು ಮೂವತ್ತೆಂಟು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತಾ?
ಎರಡು ಸಾವಿರ ಹದಿನೆಂಟರ ಮಾಡಲ್ ಗಾಡಿ ಡಿಸ್ಕವರಿ.
ಲಗೋ ಲೈನ್
ಏನು ಪ್ರೈಸ್ ಸರ್ ಇದು?
ಡಿಸ್ಕ ಡಿಸ್ಕವರ್ ಒನ್ ಟೆನ್ ಇದು.
One ten.
ಹ್ಞೂ, ಮೂವತ್ತೆಂಟು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತಾ?
ಓಕೆ, ಮೂವತ್ತೆಂಟು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ, ಏ ಗೋಸ್ಬಾ ಯಾವಲ್ಲ ಹದಿನೆಂಟು ಮಾಡಲು ಐವತ್ತೈದು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ ನೋಡ್ರಿ.
ಹದಿನೆಂಟು ಮಾಡಲ್ ಸ್ಪ್ಲೆಂಡರ್ ಪ್ಲಸ್ ಸೂಪರ್ ಐತೆ ಗಾಡಿ.
ಹಾಂ, ಇದು ಹದಿನೆಂಟು ಮಾಡಲು ಐವತ್ತೆಂಟು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ. ಬಿ ಎಸ್ ಫೋರ್ ಗಾಡಿ.
ಎರಡು ಸಾವಿರ ಹದಿನೆಂಟು ಮಾಡಲ್ ಬಿ ಎಸ್ ಫೋರ್ ಸೂಪರ್ ಐತೆ ಗಾಡಿ ಕೂಡ, ಸೂಪರ್ ಕಂಡೀಷನ್ ಐತಿ.
ಹ್ಞೂ ಹ್ಞೂ
ಓಕೆ ಸರ್.
ಇದು ಸೇಮ್ ಹದಿನೆಂಟು ಮಾಡಲು ಐವತ್ತೆಂಟು ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ.
ಹಾಂ, ಇದು ಕೂಡ ಹದಿನೆಂಟರ ಮಾಡಲು, ಇದು ಕೂಡ ಗಾಡಿ ಸೂಪರ್ ಕಂಡೀಷನ್ ಆಗೈತಿ. ಎಷ್ಟು ಸರ್ ಇದು ಪ್ರೈಸ್?
ಐವತ್ತೆಂಟು ಸಾವಿರ.
ಐವತ್ತೆಂಟು ಸಾವಿರ.
ಏಕೆ ಮಾಡಲ್ವಾ ಕಾಬಲ್ಲ ಹಾಂ? ಅದು ಮೂವತ್ತಾರು ಸಾವಿರ ನೋಡ್ರಿ. Passion X Pro
Passion Passion X Pro.
Passion X Pro ಮೂವತ್ತೆಂಟು ಸ ಮೂವತ್ತಾರು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಟ್ಬಿಡ್ತೀವಿ ನೋಡ್ರಿ.
ಓಕೆ ಓಕೆ, ಇವ್ರ ಹತ್ರ ಗಾಡಿ ಕೂಡ ತುಂಬ ಕಂಡೀಷನ್ ಆಗಿದಾವೆ, ಎಲ್ಲ ಫಸ್ಟ್ ಓನರ್ ಗಾಡಿ.
ಎಲ್ಲ ಪರ್ಸನಲ್ ಗಾಡಿ.
ಅವ್ರ ಕಾಂಟ್ಯಾಕ್ಟ್ ನಂಬರ್ ತೊಗೋತೀನಿ, ಬೇಕಾದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ನಿಮ್ಮ ನಂಬರ್ ಸರ್?
Seven four double one eight zero five two five eight.
ಹಾಂ, okay, five two five eight. ಇವ್ರ ಹನ್ನೆರಡು ಬಲ್ಕ ಡಿಸ್ಕವರಿ ಏನು ಪ್ರೈಸ್?
ಸರ್ ಇದು ಬಂದು ಎರಡು ಸಾವಿರದ ಹನ್ನೆರಡರ ಮಾಡಲ ರೀ.
ಹ್ಞೂ ರೀ,
ಇದು ಬಂದು ಒಂದು ಫೈನಲ್ ಒಂದು ಇಪ್ಪತ್ತೈದರ ಮಟ್ಟ ಆಗುತ್ತೆ ರೀ ಸರ್.
ಇಪ್ಪತ್ತೈದು ಸಾವಿರ ರೂಪಾಯಿ.
ಹ್ಞೂ ರೀ, ಎರಡು ಸಾವಿರದ ಹನ್ನೆರಡರದ್ದು ರೀ.
ಎರಡು ಸಾವಿರ ಹನ್ನೆರಡು ಮಾಡಲು ಇಪ್ಪತ್ತು ಸಾವಿರ ಕೊಡ್ತಾರೆ. ಓಕೆ,
ಇದು ಬಂದು ಸ್ಪ್ಲೆಂಡರ್ ಪ್ಲಸ್ ರೀ, ಎರಡು ಸಾವಿರದ ಹತ್ತರ ಮಾಡಲು, ಸೆಕೆಂಡ್ ಪಾರ್ಟಿ.
ಹ್ಞೂ, ಸೆಕೆಂಡ್
ಇದು ಇದು ಬಂದು ಒಂದು ಇಪ್ಪತ್ತಾರು ಮಟ್ಟ ಆಗುತ್ತೆ ರೀ ಫೈನಲ್. ಹ್ಞೂ, ಇದು ಬಂದು ಹೋಂಡಾ ಶೈನ್ ರೀ, ಎರಡು ಸಾವಿರದ ಹದಿಮೂರು ಮಾಡಲು. ಇದು ಬಂದು ಲಾಸ್ಟ್ ಒಂದು ಇಪ್ಪತ್ತೆಂಟರ ಮಟ್ಟ ಆಗುತ್ತೆ ರೀ. ಹ್ಞೂ ನೋಡಿರಿ.
ಇಪ್ಪತ್ತೆಂಟು ಹದಿಮೂರು ಮಾಡಲು ಇಪ್ಪತ್ತೆಂಟು ಸಾವಿರನ?
ಇದು ಬಂದು ಎರಡು ಸಾವಿರದ ಹದಿನೈದು ರೀ, ಸಿ ಬಿ ಟ್ರಿಗರ್. ಇದು ಬಂದು ಲಾಸ್ಟ್ ಒಂದು ಮೂವತ್ತು ಸಾವಿರ ಮಟ್ಟ ಆಗತ್ತೆ ರೀ. ಆ ಕಡೆ ಮತ್ತೆ ಹಿಂದೆ ಅದಾವ ರೀ. ಇದು ಬಂದು ಎರಡು ಸಾವಿರದ ಹದಿನಾಲ್ಕು ರೀ, ಎಚ್ ಎಫ್ ಡಿಲಕ್ಸ್. ಇದು ಬಂದು ಫೈನಲ್ ಒಂದು ಮೂವತ್ತಾರು ಸಾವಿರ ಮಟ್ಟ ಆಗತ್ತೆ ರೀ, ಫಸ್ಟ್ ಪಾರ್ಟಿ ರೀ.
ಫಸ್ಟ್ ಪಾರ್ಟಿರಾ?
ಹಾಂ ರೀ. ಇದು ಬಂದು ಎರಡು ಸಾವಿರದ ಒಂದರ ಮಾಡಲ್ ರೀ, ಯಮಕ್ರೆಕ್ಸ್. ಇದು ಬ ಇದು ಬಂದು ಎರಡು ಸಾವಿರದ ಒಂದರ ಮಾಡಲ್ ರೀ, ಫಸ್ಟ್ ಪಾರ್ಟಿ, ಹದಿನಾರು ಸಾವಿರ ಮಟ್ಟ ಆಗತ್ತೆ ರೀ ಫೈನಲ್.
ಹದಿನಾಲ್ಕು ಸಾವಿರ ಹೆಚ್ಚು ಕಡಿಮೆ ಒಂದು ಟೆನ್ ತೌಸಂಡ್ ರೌಂಡ್ ಫಿಗರ್ ಆಗ್ಬೋದು.
ಹಾಂ ರೀ. ಆಗಲ್ಲ ರೀ ಫೈನಲ್ ರೇಟ್ ರೀ. ಹೇಳೋದು ಒಂದು ನಾಲ್ಕೈದು ಸಾವಿರ ಹೆಚ್ಚಿಗೆ ಹೇಳಿರ್ತೀವಿ ರೀ. ಫೈನಲ್ ರೇಟ್ ನಿಮಗೆ ಹೇಳಕತ್ತೀನಿ ರೀ ನಾನು. ಸಾವಿರ ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟೇ. ಹ್ಞೂ. ಇದು ಬಂದು ಎರಡು ಸಾವಿರದ ಹದಿನೈದರ ಮಾಡಲ್ ರೀ. ಫೈನಲ್ ಬಂದು ಒಂದು ಹದಿನಾಲ್ಕು ಸಾವಿರ ಮಟ್ಟ ಆಗತ್ತೆ ರೀ.
ಹದಿನಾಲ್ಕು ಸಾವಿರ ಫೈನಲ್.
ಹ್ಞೂ ರೀ.
ಓಕೆ ಸರ್, thank you. ನಿಮ್ಮ ನಂಬರ್ ಹೇಳಿ.
Nine three eight zero four six zero one seven one ರೀ.
ಒಂದು ಸೆವೆನ್ ಒಂದು ಸರ.
ಸರ್ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು N S one twenty five.
ಹಾಂ ಸರ್,
ಇದು ಬಂದು ಏಯ್ಟಿ ಫೈವ್ ಹೇಳ್ತಾರೆ ಸರ್, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಏಯ್ಟಿ ಫೈವ್.
ಹಾಂ, ಇದು ಸೇಮ್ ಮಾಡಲ್ ಸರ್, ಇಪ್ಪತ್ತ್ಮೂರು ಮಾಡಲ್ ಗಾಡಿ sir. N S one twenty five eighty five ಹೇಳ್ತಾರೆ, ಹೆಚ್ಚು ಕಡಿಮೆ ಆಗುತ್ತೆ ಸರ್. ಇದು ಶೈನ್ ಬಂದು ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತೆರಡು, ಹಾಂ ಇಪ್ಪತ್ತೆರಡು ಮಾಡಲ್ ಶೈನ್ ಗಾಡಿ, ಫಸ್ಟ್ ಓನರ್ ಗಾಡಿ ಸರ್.
ಇಪ್ಪತ್ತೆರಡು ಮಾಡಲು
ಇದು ಬಂದು ಫೈನಲ್ ನಿಮಗೆ ಅರವತ್ತೈದರ ತನಕ ಆಗುತ್ತೆ ಸರ್ ಅದು.
ಅರವತ್ತೈದು ಸಾವಿರ ಫೈನಲ್.
ಹಾಂ ಓಕೆ ಸರ್. ಇದು ರೈಡರ್ ಗಾಡಿ ಸರ್, ಎರಡು ಸಾವಿರದ ಇಪ್ಪತ್ತ್ಮೂರದ್ದು.
ಇಪ್ಪತ್ತ್ಮೂರು
ಇದು ಏಯ್ಟಿ ಫೈವ್ ಹೇಳ್ತಾರೆ ಸರ್, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಏಯ್ಟಿ ಫೈವ್
ಹಾಂ, ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ್ದು ಸರ್, ಬರೀ ಆರು ಸಾವಿರ ಓಡೈತೆ ಸರ್ ಗಾಡಿದು.
ಆರು ಸಾವಿರ
ಹಾಂ, ಬರೀ ಆರು ಸಾವಿರ ಓಡೈತೆ. ಇದು ನೈಂಟಿ ಫೈವ್ ಹೇಳ್ತಾರೆ ಸರ್, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಕಡಿಮೆ ಆಯ್ತು.
ಹ್ಞೂ, ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಗಾಡಿ ಸರ್. ಇದು ಇದು ಬಂದು ನಿಮಗೆ ಫೈನಲ್ ಸಿಕ್ಸ್ಟಿ ಫೈವ್ಗೆ ಆಗುತ್ತೆ ಸರ್, ಅರವತ್ತೈದು ಸಾವಿರಕ್ಕೆ ಆಗುತ್ತೆ ಸರ್.
ಅರವತ್ತೈದು ಸಾವಿರ
ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಡಿಜಿಟಲ್ ಮೀಟರ್ ಸರ್ ಗಾಡಿದು, ಸ್ಪ್ಲೆಂಡರ್ ಪ್ಲಸ್. ಇದು ಸೆವೆಂಟಿ ಟೂ ಹೇಳ್ತಾರೆ ಸರ್, ಹೆಚ್ಚು ಕಡಿಮೆ ಆಗುತ್ತೆ ಸರ್ ಫೈನಲ್.
ಒಂದು ಸೆವೆಂಟಿ ಟು ಅಂದ್ರೆ ಸೆವೆಂಟಿ ತನಕ ಆಗ್ಬೋದು ಹೆಚ್ಚು.
ಹ್ಞೂ ಹಾಂ, ಹೆಚ್ಚು ಕಡಿಮೆ ಆಗುತ್ತೆ ಸರ್. ಇದು ಎರಡು ಸಾವಿರದ ಇಪ್ಪತ್ತೆರಡು ಸರ್. ಇದು ಬಂದು ಅರವತ್ತೆಂಟು ಹೇಳ್ತಾರೆ ಸರ್, ಅರವತ್ತರ ಮೇಲೇ ಆಗುತ್ತೆ ಸರ್. ಹಾಂ,
ಅರವತ್ತು ಸಾವಿರ ಮೇಲೆ ಬೆಸ್ಟ್ ಗಾಡಿ ನೋಡ್ಕೋಬೋದು, ಹೊಸ ಮಾಡಲ್ಲ,
ಎಲ್ಲ ಕಂಡೀಷನ್ ಇದಾವೆ ಸರ್. ಸಿಂಗಲ್ ಓನರ್ ಗಾಡಿ ಸರ್, ಎಲ್ಲ ಎಲ್ಲ ಸಿಂಗಲ್ ಓನರ್ ಗಾಡಿ, ಫಸ್ಟ್ ಓನರ್ ಗಾಡಿನೇ.
ಎಲ್ಲ ಸಿಂಗಲ್.
ನಮ್ಮ ನಂಬರ್ ತೊಗೊಳ್ಳಿ ಸರ್ ಬೇಕಾದರೆ.
ಡಿಸ್ಕವರಿ ಸರ್ ಇದು?
ಇದು ಡಿಸ್ಕವರಿ ಎರಡು ಸಾವಿರದ ಹನ್ನೆರಡು ಸರ್.
ಹಾಂ ರೀ,
ಇದು ಫೈನಲ್ ಬಂದು ಇಪ್ಪತ್ತು ಸಾವಿರಕ್ಕೆ ಆಗುತ್ತೆ ಸರ್.
ಇಪ್ಪತ್ತು ಸಾವಿರ.
ಹಾಂ, ಇದು ಇಪ್ಪತ್ತು ಸಾವಿರಕ್ಕೆ ಆಗುತ್ತೆ ಸರ್.
ಮಹೇಂದ್ರ ಸಣ್ಣ
ಹಾಂ, ಮಹೀಂದ್ರ ಸೆಂಟ್ರು ಪಲ್ಸರ್, ಮಹೀಂದ್ರ ಸೆಂಟ್ರು. ಇದು ಪಲ್ಸರು ಎರಡು ಸಾವಿರದ ಹತ್ತರ ಸರ್.
ಪಲ್ಸರ್ ಸರ್ ಇದು?
ಇದು ಇದು ಫೈನಲ್ ಟ್ವೆಂಟಿ ಫೈವ್ ತನಕ ಆಗುತ್ತೆ ಸರ್.
Final twenty five.
ಹ್ಞೂ,
ಸರಿ ವೀಕ್ಷಕರೇ, ನೋಡ್ಕೋಬೋದು ಇವ್ರನ್ನ. ಇವ್ರ ಗಾಡಿ ಮಾಹಿತಿಯನ್ನು ಹೇಳಿದಾರೆ. ಇವರ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನ್ ಒಳಗೆ ಹಾಕ್ತೇನೆ. ಇವ್ರು ಬೇಕಾದ್ರೆ ಗಾಡಿ.
seven six seven six double nine one double three two.
Okay sir, thank you. ಹಾಂ ಸರ್, ಗಾಡಿ ಏನು ಪ್ರೈಸ್ ಇದೆ?
ಸರ್ ಇದು ಎರಡು ಸಾವಿರದ ಹತ್ತೊಂಬತ್ತು ರೀ, Platina one hundred E S.
ಹಾಂ,
ಅದು ನಲ್ವತ್ತೆಂಟು ಹೇಳ್ತೀವಿ ರೀ, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ನಲವತ್ತೆಂಟು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಗ್ಯಾರಂಟಿ ಗಾಡಿ ನೋಡ್ಕೋಬೋದು.
ಹೆಚ್ಚು ಕಡಿಮೆ ಆಗುತ್ತೆ ಸರ್, ಒಂದು ಎರಡು ಹತ್ತು ಸಾವಿರ ಕಡಿಮೆ ಆಗುತ್ತೆ ಸರ್. ಇದು ಇಪ್ಪತ್ತ್ಮೂರು ಮಾಡಲ್ ಸರ್.
ಹಾಂ, ಇನ್ನೂ ಸ್ವಲ್ಪ ಹೆಚ್ಚು ಫೈವ್
ಇದು ಎಪ್ಪತ್ತೆಂಟು ಹೇಳ್ತೀವಿ, ಹಾಂ, N S one twenty five ಇಪ್ಪತ್ತ್ಮೂರು ಮಾಡಲು, ಎಪ್ಪತ್ತೆಂಟು ಹೇಳ್ತೀವಿ ರೀ ಸರ್. ಅದು ಕೂಡ ಒಂದು ಹತ್ತು ಸಾವಿರಕ್ಕೆ ಹೆಚ್ಚು ಕಡಿಮೆ ಆಗುತ್ತೆ ಸರ್. ಹಾಂ, ಅರವತ್ತೆಂಟು ತನಕ ಇಲ್ಲ ಲಾಸ್ಟ್ ಬಂದರೆ. ಇದು ಹದಿನೈದರ ಮಾಡಲು ಸರ್, ಡ್ರೀಮಿಗ.
ಸಣ್ಣ ಡ್ರೀಮ್ ಡ್ರೀಮ್ ಹೋಗ
ಹಾಂ, ಶೈನ್ ಡ್ರೀಮಿಗ ಡ್ರೀಮಿಗ ಸರ್. ಹಾಂ, ನಲ್ವತ್ತು ಸಾವಿರ ಹೇಳ್ತೀವಿ ಸರ್. ಇದು ಇದು ಕೂಡ ಹೆಚ್ಚು ಕಡಿಮೆ ಆಗುತ್ತೆ ಸರ್. ಹಾಂ, ಇದು T V S Radeon sir. ಇದು ಇಪ್ಪತ್ತೆರಡರ ಮಾಡಲು ಸರ್.
ಹಾಂ ರೆಡಾನ್
ಇದು ಅರವತ್ತೆರಡು ಹೇಳ್ತೀವಿ ಸರ್. ಇದು ಒಂದು ಎಂಟು ಎಂಟು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಆಗುತ್ತೆ.
ಅರವತ್ತೇಳು ಒಂದು ರೋಡ್ ಪೇಪರ್ ಒಂದು ಫಿಫ್ಟಿ ತನಕ ಬರ್ಬೋದು.
ಹಾಂ, ರೋಡ್ ಬರುತ್ತೆ ಸರ್. ಇದು ಹದಿಮೂರು ಮಾಡಲು ಸರ್, ಓಲ್ಡ್ ಓಲ್ಡ್ ಗಾಡಿ, ಎರಡು ಸಾವಿರದ ಹದಿಮೂರು ಇದು. ಇದು ಮಾಡ್ಲಿಂಗ್ ಮಾಡ್ಯಾರ ಸರ್ ಅಷ್ಟೇ ಇದು. ಹಾಂ, ಮೂವತ್ತೆಂಟು ಹೇಳ್ತೀವಿ ಸರ್. ಇದು ಹೆಚ್ಚು ಕಡಿಮೆ ಆಗುತ್ತೆ ಸರ್. ಇದು ಸೇಮ್ ಹದಿನೈದರ ಮಾಡಲು ಸರ್. ಇದು ಡ್ರೀಮ್. ಇದು ಅದು ನಲ್ವತ್ತು ಸಾವಿರ ಅಂತೀವಿ, ಇದು ಹೆಚ್ಚು ಕಡಿಮೆ ಆಗುತ್ತೆ ಸರ್. ಇದು ಹಾಂ, ಬ್ಲೂ ಕಲರ್ ಐತೆ ನೋಡಿ.
ಇದು ಡ್ರೀಮ್ ಬ್ಲೂ ಕಲರ್ ಐತಿ, ಸೂಪರ್ ಗಾಡಿ.
ಇದು ರೈಡರ್ ಸರ್. ಇದು ಎರಡು ಸಾವಿರದ ಇಪ್ಪತ್ನಾಲ್ಕು.
ಇಪ್ಪತ್ತಾರು ಮಾಡಲು
ಹಾಂ, ಇಪ್ಪತ್ನಾಲ್ಕು ಎಂಬತ್ತೈದು ಹೇಳ್ತೀವಿ ರೀ. ಒಂದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ, ಎಪ್ಪತ್ತೈದು ಬಂದ್ರೆ ಕೊಟ್ಬಿಡ್ತೀವಿ ಸರ್. ಹಾಂ ಹಾಂ ಸೆವೆಂಟಿ ಫೈವ್ ತೌಸಂಡ್ ಸರ್.
ಸೆವೆಂಟಿ ಫೈವ್ ತೌಸಂಡ್ ಫೈನಲ್ ಆಗಿ ಹೇಳ್ತಾರೆ. ಜಸ್ಟ್ ಅದು ರೆಡ್ ಕಲರ್ ನ್ಯೂ ಗಾಡಿ ಕಂಡೀಷನ್ ಆಗೈತಿ.
ಹಾಂ, ನೀವು ಗಾಡಿ ಕಂಡೀಷನ್ ಸರ್. ಬರೀ ಒಂದು ಹದಿಮೂರು ಸಾವಿರ ಕಿಲೋಮೀಟ್ರ್ ರನ್ನಿಂಗ್ ಆಗಿದೆ ಸರ್.
ಓನ್ಲಿ ಹದಿಮೂರು ಸಾವಿರ ಕಿಲೋಮೀಟರ್.
ಹದಿಮೂರು ಸಾವಿರ kilometre sir. Okay sir.
Sir ಇವ್ರ ನಂಬರ್ ಹಾಕೋದು ಕಾಂಟ್ಯಾಕ್ಟ್ ಒಳಗೆ
ಹಾಂ, ನಂದು nine four eight zero double four five nine one three Aziz ಅಂತ ಬರುತ್ತೆ.
ಅಜಿತ್ ಅಂತೇಳಿ ಅವ್ರ ಹೆಸರು.
ಹಾಂ, ಅಜೀಜ್. ಹಾಂ,
ಗಾಡಿ ಬೇಕಾದ್ರೆ ಅವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಕನೆಕ್ಟ್ ಮಾಡೋಣ.